ನಮಸ್ಕಾರ. ಒಂದು ಹಳ್ಳೀಲಿ ನಡೆಯುವಂಥ ಒಂದು ಪಝಲ್ ಇದು. ಹಳ್ಳಿ ಜನ ತುಂಬ ಹೇಳ್ತಾ ಇದ್ರು ಹಿಂದೆ. ನಮ್ಮ ದೊಡ್ಡಪ್ಪ ನನಗೆ ಹೇಳಿದರು. ತುಂಬ ತಲೆ ಕೆಡಿಸ್ಕೊಂಡು ಕೂದಲೆಲ್ಲ ಕಿತ್ಕೊಂಡು ನನಗೆ ಉತ್ತರ ಹೇಳೋಕ್ಕಾಗಿರಲಿಲ್ಲ. ಅಂಥದ್ದೊಂದು ಪಝಲ್ ನಿಮ್ಮ ಮುಂದೆ ಇಡ್ತೀನಿ. ಒಂದು ಹಳ್ಳೀಲಿ ಒಂದು ಕೆರೆ ಇರುತ್ತೆ. ಅಲ್ಲಿ ಒಂದಿಷ್ಟು ಕಮಲದ ಹೂಗಳಿರ್ತವೆ. ಅಲ್ಲೊಂದಿಷ್ಟು ಗುಬ್ಬಿಗಳು ಬರ್ತವೆ. ಒಂದೊಂದು ಕಮಲದ ಹೂವಿನ ಮೇಲೆ ಒಂದೊಂದು ಗುಬ್ಬಿ ಕೂತ್ಕೊಳ್ಳುತ್ತೆ. ಆದರೆ ಒಂದು ಗುಬ್ಬಿಗೆ ಒಂದು ಕಮಲದ ಹೂವು ಶಾರ್ಟೇಜ್ ಆಗಿಬಿಡುತ್ತೆ. ಕೂರೋದಕ್ಕೆ ಕಮಲದ ಹೂವು ಇರೋಲ್ಲ. ಆ ಗುಬ್ಬಿಗಳೆಲ್ಲ ಸೇರಿ ಒಂದು ತೀರ್ಮಾನ ಮಾಡ್ತವೆ, ಒಂದೊಂದು ಕಮಲದ ಹೂವಿನ ಮೇಲೆ ಇಬ್ಬಿಬ್ಬರು ಕೂತ್ಕೊಳ್ಳೋಣ ಅಂತೇಳಿ. ಒಂದೊಂದು ಕಮಲದ ಹೂವಿನ ಮೇಲೆ ಎರಡೆರಡು ಗುಬ್ಬಿಗಳು ಕೂರ್ತವೆ. ಆಗ ಒಂದು ಕಮಲದ ಹೂವು ಹೆಚ್ಚಾಗಿ ಉಳಿಯುತ್ತೆ. ಹಾಗಾದರೆ ಎಷ್ಟು ಗುಬ್ಬಿಗಳು ಆ ಕೆರೆಗೆ ಬಂದಿದ್ವು, ಆ ಕೆರೆಯಲ್ಲಿ ಎಷ್ಟು ಕಮಲದ ಹೂವುಗಳಿದ್ವು, ದಯಮಾಡಿ ತಿಳಿಸಿ. ನೋಡಿ, ಇಲ್ಲಿ ಎಷ್ಟು ಕಮಲದ ಹೂವಿದೆ ಅನ್ನೋ ಮಾಹಿತಿ ಇಲ್ಲ, ಎಷ್ಟು ಗುಬ್ಬಿಗಳು ಬಂದಿದ್ವು ಅನ್ನೋದು ಮಾಹಿತಿ ಇಲ್ಲ. ಆದರೆ ನಮ್ಮ ಹಳ್ಳಿಗರು ಆ ಕೆರೆಗೆ ಎಷ್ಟು ಗುಬ್ಬಿಗಳಿದ್ವು, ಆ ಕೆರೆಯಲ್ಲಿ ಎಷ್ಟು ಕಮಲದ ಹೂವುಗಳಿದ್ವು ಅನ್ನೋದನ್ನು ಕರಾರುವಕ್ಕಾಗಿ ಹೇಳ್ತಾ ಇದ್ರು. ನಾವು ಹಳ್ಳಿಗರನ್ನು ಯಾವತ್ತೂ ದಡ್ರು ಅಂತ ಹೇಳೋಕ್ಕೆ ಆಗೋದಿಲ್ಲ. ಈ ಪಜಲನ್ನು ದಯಮಾಡಿ ಬಿಡಿಸಿ ನೋಡಿ. ಹಳ್ಳಿಗರು ಏನು ಉತ್ತರ ಕೊಟ್ಟಿದ್ರು ಅನ್ನೋದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಮಗೆಲ್ಲ ತಿಳಿಸ್ತೀನಿ.